ಹಲೋ ಗೆಳೆಯರೇ, ತಮಗೆಲ್ಲರಿಗೂ ಸ್ವಾಗತ B M B ನಾಲೆಜ್ನಲ್ಲಿ. ವೀಕ್ಷಕರೇ, ಹಲವಾರು ಸಿನಿಮಾಗಳನ್ನು ಮಾಡಿ ಸೈ ಎನಿಸಿಕೊಂಡಿರುವ ನಟ ಹಾಗೂ ಅನೇಕ ಚಿತ್ರಗಳು ಹಿಟ್ ಮಾಡಿ ಟಾಲಿವುಡ್ನಲ್ಲಿ ಸ್ಟಾರ್ ಆದ ನಟ Jr.NTR ಅವರು ಈಗ ಕೆ ಜಿ ಎಫ್ನ ನಿರ್ಮಾಣಕಾರ ಪ್ರಶಾಂತ್ ನೀಲ್ ಅವರ ಜೊತೆ ಕೈ ಜೋಡಿಸಿದ್ದಾರೆ. ಹಾಗಾದರೆ Junior N T R next movie ಯಾವುದು ಹಾಗೂ ಯಾವಾಗ ತೆರೆಗೆ ಬರುತ್ತದೆ ಅಂತ ನೋಡೋಣ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. Jr.NTR ಅವರ ಅಭಿಮಾನಿಗಳು ಟಾಲಿವುಡ್ನಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಇದ್ದು ಅವರು ನಟಿಸಿದ ಆರ್ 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 ಸಿನಿಮಾ ಬಹಳಷ್ಟು ಫೇಮಸ್ ಆದ ಕಾರಣ ಇನ್ನಷ್ಟು ಅಭಿಮಾನಿಗಳು Jr.NTR ಅವರು ಗಳಿಸಿದ್ದಾರೆ. ಹಾಗೆ ಈಗ ಬಂದ ಸುದ್ದಿಯ ಪ್ರಕಾರ ನೋಡಬೇಕಾದ್ರೆ Jr.NTR ಅವರು ಹುಟ್ಟುಹಬ್ಬ ಇದ್ದು, ಈ ಹುಟ್ಟುಹಬ್ಬಕ್ಕೆ ವಿಶೇಷವಾಗಿ ಕೆಲವು ಮಾಹಿತಿಗಳನ್ನು Jr.NTR ಹಾಗೂ ಪ್ರಶಾಂತ್ ನೀಲ್ ಅವರು ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಸೋಮವಾರ ನಟ Jr.NTR ಅವರ ನಲವತ್ತೊಂದನೇ ಹುಟ್ಟುಹಬ್ಬದಂದು ಅವರು ಮತ್ತು ಕೆಜಿಎಫ್ ನಿರ್ದೇಶಕ ಪ್ರಶಾಂತ್ ನೀಲ್ ತಮ್ಮ ಮುಂದಿನ ಚಿತ್ರಕ್ಕಾಗಿ ಜೊತೆಯಾಗಿರುವುದನ್ನು ಅಧಿಕೃತವಾಗಿ ಘೋಷಿಸಲಾಗಿದೆ. ಈ ಚಿತ್ರಕ್ಕೆ ಸದ್ಯ ತಾತ್ಕಾಲಿಕವಾಗಿ ಎನ್ಟಿಆರ್ ಮೂವತ್ತೊಂದು ಎಂದು ಹೆಸರಿಡಲಾಗಿದೆ. ನಿರ್ಮಾಣ ಸಂಸ್ಥೆ ಮೈತ್ರಿ ಮೂವೀಸ್ ಮೇಕರ್ಸ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಪೋಸ್ಟರ್ ಅನ್ನು ಹಂಚಿಕೊಳ್ಳಲಾಗಿದ್ದು, ಇದರಲ್ಲಿ ಹ್ಯಾಶ್ ಟ್ಯಾಗ್ ಮತ್ತು happy birthday man of masses N T R ಎಂದು ಬರೆಯಲಾಗಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಚಿತ್ರೀಕರಣ ಪ್ರಾರಂಭವಾಗಲಿದೆ ಎಂದು ಪೋಸ್ಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಟ್ವಿಟರ್ನಲ್ಲಿ ನೋಡುವುದಾದರೆ ಹ್ಯಾಶ್ ಟ್ಯಾಗ್ ಎನ್ಟಿಆರ್ ನೀಲ್ ತಂಡದಿಂದ man of mass Junior N T R ಅವರಿಗೆ ಜನ್ಮದಿನದ ಶುಭಾಶಯಗಳು ಎಂದು ವಿಶ್ ಮಾಡಿದ್ದು, ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಚಿತ್ರೀಕರಣ ಪ್ರಾರಂಭವಾಗಲಿದೆ. ಪವರ್ ಹೌಸ್ ಯೋಜನೆಗಾಗಿ ನೀವು ರೆಡಿಯಾಗಿರಿ ಎಂದು ಶೀರ್ಷಿಕೆ ನೀಡಲಾಗಿದೆ. ಇನ್ನು ಮುಂದೆ ಈ ಚಿತ್ರದ ಕುರಿತು ಹೆಚ್ಚಿನ ವಿವರಗಳು ಇನ್ನಷ್ಟೇ ಹೊರಬೀಳಬೇಕಿದೆ. ಸದ್ಯ ನಟ Jr.NTR ತಮ್ಮ ಮುಂಬರುವ ಆಕ್ಷನ್ ಚಿತ್ರ Devara ಅಧ್ಯಾಯ ಒಂದು ಬಿಡುಗಡೆಗೆ ಸಜ್ಜಾಗಿದ್ದಾರೆ. ಚಿತ್ರದಲ್ಲಿ ಸೈಫ್ ಅಲಿ ಖಾನ್, ಜಾನ್ವಿ ಕಪೂರ್ ಮತ್ತು ಪ್ರಕಾಶ್ ರಾಜ್ ಸೇರಿದಂತೆ ಹಲವರು ನಟಿಸಿದ್ದಾರೆ. ಎರಡು ಭಾಗಗಳ ಈ ಚಿತ್ರದ ಮೊದಲ ಭಾಗವು ಕರಾವಳಿ ಭೂಮಿಗೆ ವಿರುದ್ಧವಾಗಿ ಹೊಂದಿಸಲಾಗಿದೆ. ಆದರೆ ಪೂರ್ತಿ ವಿಷಯ ಸಿನಿಮಾ ಬಂದ ಮೇಲೆ ಹೇಗಿರುತ್ತೆ ಅಂತ ಅಭಿಮಾನಿಗಳು ನೋಡಿ ಹೇಳಲಿದ್ದಾರೆ. ಹಾಗೆ Jr.NTR ಅವರ ಯಾವ ಸಿನಿಮಾ ತಮಗೆ ಹೆಚ್ಚು ಇಷ್ಟ ಆಗಿತ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.